ನನಗೆ ಗೊತ್ತೇ ಇರಲಿಲ್ಲ. ಸೀದಾ ಅಲ್ಲಿಂದ ಬಂದು ಸೀದಾ ಬಂದು ಸ್ಟೇಜ್ ಮೇಲೆ ಕುಳಿತುಕೊಂಡು ತಲೆ ಮೇಲೆ ಟೊಪ್ಪಿ ಇಟ್ಟು ನನ್ನನ್ನು ಹೇಳಿದ್ದೇ ಹೇಳಿದ್ದು. ನನಗೆ ಎ ಜಿ ಎಮ್ ಮೀಟಿಂಗ್ ಅಂತ ನನಗೆ ಒಂದು ಹದಿನೈದು ದಿವಸ ಮೊದಲು ಹೇಳಿದ್ದಾರೆ, ಊರಲ್ಲಿ ಇದ್ದೀರಾ ಇಪ್ಪತ್ತೈದು ತಾರೀಕು ಅಂತ ಹರೀಶ್ ಅಣ್ಣ ಫೋನ್ ಮಾಡಿದರು. ಮೋಸ್ಟ್ಲಿ ನಾನು ಇದ್ದೇನೆ ಇಪ್ಪತ್ತೈದು ತಾರೀಕು ಅಂತ ಹೇಳಿದಾಗ ನಮ್ಮದು ಎ ಜಿ ಎಮ್ ಮೀಟಿಂಗ್ ಅಂತ ಹೇಳಿದರು. ಆಮೇಲೆ ನಿನ್ನೆ ಮೊದಲ ಮೇಲೆ ಎರಡು ದಿವಸದಿಂದ ನಮ್ಮ ಮೋಹನ ಸಣ್ಣ ಫೋನ್ ಮಾಡಿ ಅದೇ ಹೇಳ್ತಾಯಿದ್ರು, ನೀವು ಬರಲೇಬೇಕು, ನಮ್ಮದು ಜಿಲ್ಲಾ ರಾಜ್ಯೋತ್ಸವರಿಗೆಲ್ಲ ಒಂದು ಅವಾರ್ಡ್ ಇದೆ, ಅದು ಸನ್ಮಾನ ಇದೆ, ಹಾಗೆ ನಮ್ಮದು ಹೊಸ ಪದಗ್ರಹಣ ಇದೆ, ಒಡಿಯೂರು ಸ್ವಾಮಿಯವರು ಬರ್ತಾ ಇದ್ದಾರೆ ಮೆಸೇಜ್ ಎಲ್ಲ ನೋಡಿದೆ. ನಾನು ಬೇರೆ ಒಂದು ನಮ್ಮ ಶಂಭು ಶೆಟ್ಟರ ತೊಂಬತ್ತನೆಯ ಹುಟ್ಟುಹಬ್ಬದ ಫಂಕ್ಷನ್ ಉಡುಪಿಯಲ್ಲಿ ಆಗ್ತಾಯಿದೆ ಶಂಭುಣ್ಣನ. ಹಾಗಾಗಿ ಅಲ್ಲಿ ಹೋದಾಗ ನನಗೆ ಫ್ರಂಟ್ ರೋಲ್ಲಿ ಸೀಟ್ ಕೊಟ್ಟರು. ಫ್ರಂಟ್ ರೋಲ್ಲಿ ಇರುವಾಗ ವೇದಿಕೆಯ ಮೇಲೆ ರಾಜ್ಯ ನಾಯಕರು ರಾಷ್ಟ್ರ ನಾಯಕರೆಲ್ಲ ಮಾತಾಡ್ತಿರುವಾಗ ಎದ್ದು ಬರೋದು ಸರಿಯಲ್ಲ ಅಂತ ನಾನು ಮತ್ತು ಉದಯಕುಮಾರ್ ಶೆಟ್ಟರ್ ಮುನಿಯಾಲ್ ಅವರು ಕೂಡ ಹಾಗೆ ನನ್ನ ಹಿಂದೆ ಹಿಂದೆ ಇದ್ದಾರೆ. ಆದರೆ ಭಾಷಣ ಆದ ಕೂಡಲೇ ನಾವು ಎದ್ದು ಬಂದ್ವಿ. ಪ್ರಥಮವಾಗಿ ಹರೀಶಣ್ಣ ಹಾಗೂ ನಮ್ಮೆಲ್ಲ ತಂಡದವರಿಗೆ, ಹೊಸ ತಂಡದವರಿಗೆ ಅಭಿನಂದನೆ ಹೇಳುತ್ತಾ ನನ್ನ ವಿಳಂಬಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೇನೆ. ಆಮೇಲೆ ಇದು ಇವತ್ತು ನನಗೆ ಗೊತ್ತಿರಲಿಲ್ಲ, ನನ್ನ ಯು ಎ ಇಯ ಬಂಟ ಸಂಘ ಅಂತ ಅಧ್ಯಕ್ಷ ಅಂತ ಹೇಳಿಕೊಂಡು ಸನ್ಮಾನ ಮಾಡಿದಂತ ಕಾಣುತ್ತೆ. ಅದು ಅಧ್ಯಕ್ಷ ಸನ್ಮಾನ ಮಾಡೋದಲ್ಲ, ಇದು ತಲೆ ಮೇಲೆ ದೊಡ್ಡ ಹೊರೆ ಕೊಟ್ಟು ಕೊಟ್ಟಿದ್ದೀರಿ ಎಲ್ಲರೂ ಸೇರಿ ನನಗೆ ಯು ಎ ಇ ಬಂಟರು ಕೊಟ್ಟಿದ್ದಾರೆ. ಆದರೆ ನಾನು ಅದನ್ನು ನಿಭಾಯಿಸಲಿಕ್ಕೆ ನಮ್ಮ ಈ ಜಾಗತಿಕ ಬಂಟ ಸಂಘದ ಒಂದು ಮಾದರಿಯಲ್ಲೇ ಒಂದು ಹೋಗಬೇಕಂತ ಈ ಹರೀಶಣ್ಣ ಮತ್ತು ತಂಡದವರ ಮುಖ ಹೇಗೆ ನಡ್ಸ್ಕೊಂಡು ಬಂದಿದ್ದಾರೆ ಅಂತ ನಾನು ಯು ಎ ಇಲಿ ಕೂಡ ಅನೇಕ ನಮ್ಮ ಬಂಟರನ್ನು ಒಟ್ಟು ಮಾಡಿಸಿ, ಅದರಲ್ಲಿ ಕೂಡ ನಮ್ಮ ಗೊತ್ತಿಲ್ಲದ ಸಣ್ಣ ಏಳೆಂಟು ಸಾವಿರ ಜನ ಇರುವಂಥ ಯುವ ಉದ್ಯಮಿಗಳು ಕೆಲವರು ಪ್ರತಿ ವರ್ಷಕ್ಕೆ ಇಲ್ಲಿ ಊರಿಗೆ ಬಂದಾಗ ಅಥವಾ ವಾಟ್ಸಪ್ಪಲ್ಲಿ ಮಾತ್ರ ಮಾಡ್ತಾರೆ, ನಮ್ಮನ್ನಲ್ಲಿ ಹೋಗೋದಿಲ್ಲ ಕರೆಯೋದಿಲ್ಲ ಅಂತ. ಅಂಥವ್ರನ್ನೆಲ್ಲ ಒಟ್ಟಿಸ್ಕೂಡಿ ನಾಲ್ಕೈದು ಸಲ ಒಟ್ಟು ಮಾಡಿಸಿದ್ದೇನೆ. ಯಾಕಂದರೆ ನಮ್ಮ ಯುವ ಉದ್ಯಮಿಗಳು ಅಥವಾ ಇಂಜಿನಿಯರ್ಸ್, ಸ್ಪೆಷಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ದುಬೈಯಲ್ಲಿ ತುಂಬ ಜನ ಇದ್ದಾರೆ. ಈ ವರ್ಷ ನನಗೆ ನನಗೆ ಸರ್ ಸಾವಿರದ ಏಳ್ನೂರು ಜನರ ಒಂದು ವಾಟ್ಸಪ್ ಗ್ರೂಪೇ ಮಾಡಿದ್ದೇನೆ ಹೊಸದಾಗಿ. ಬ ಕೆಲವರು ಹತ್ತು ವರ್ಷ ಆಯಿತು, ಹದಿನೈದು ವರ್ಷ, ಇಪ್ಪತ್ತೈದು ವರ್ಷ, ಆದರೆ ಯಾವ ಸಂಘ ಸಂಸ್ಥೆ ಹೋಗೋದಿಲ್ಲ. ಹಿಂದಿನ ಮಾತ್ರ ಕಮೆಂಟ್ಸ್ ಮಾಡ್ತಾರೆ, ನಮ್ಮನ್ನು ಕರೆಯೋದಿಲ್ಲ, ನಮ್ಮನ್ನು ಹೇಳೋದಿಲ್ಲ ಅಂತ. ಅಂಥವ್ರನ್ನೆಲ್ಲ ಒಟ್ಟುಗೂಡ್ಲಿಕ್ಕೆ ಅಂತ ಒಂದು ನಾನು ಈ ವರ್ಷ ಯು ಎ ಇಲ್ಲಿ ಶುರು ಮಾಡಿದ್ದೇನೆ. ನಾನು ಇದೇ ಬರುವ ಡಿಸೆಂಬರ್ ಹದಿನಾಲ್ಕಕ್ಕೆ ನಮ್ಮದು ನಮ್ಮ ಆ್ಯನ್ಯುವಲ್ ಗೆಟ್ ಟುಗೆದರ್ ಕೂಡ ಇದೆ. ಹಾಗೆ ಇವತ್ತು ಫೆಡರೇಷನಿನ ಹೊಸ ಪದಾಧಿಕಾರಿಗಳು ಖಂಡಿತವಾಗಿ ನಮ್ಮ ಐಕಳ ಹರೀಶಣ್ಣ ಮತ್ತು ಅವರ ಟೀಮ್ ಇವತ್ತು ಏನು ಬಂಡ ಸಂಘಕ್ಕೆ ನಾನು ಒಂದು ಒಳಗೆ ಬರಲಿಕ್ಕೆ ಕಾರಣ ಇದ್ದರೂ ಕೂಡ ಅದು ಐಕಳ ಹರೀಶ್ ಶೆಟ್ಟರೇ ಕಾರಣ. ಅವರ ಮೊದಲಿಂದಲೂ ಕೂಡ ನಾನು ಅವರ ಮುಂಬೈ ಬಂಟ ಸಂಘ ನನ್ನನ್ನೊಂದು ಗುರುತಿಸಿ ಕರೆದವರು. ನಾನು ಎಲ್ಲಿಯೂ ಕೂಡ ನನ್ನ ಮುಂದಕ್ಕೆ ಬೇಡ ಅಂತ ಹೇಳಿದರೂ ಕೂಡ ಸಣ್ಣ ಪುಟ್ಟ ಸಹಾಯ ನಾನು ಮಾಡದಿದ್ರು ಕೂಡ ಪ್ರತಿಯೊಂದು ಕಡೆಯಲ್ಲಿ ಕೂಡ ನನ್ನನ್ನು ಅವರ ಮತ್ತು ಅವರ ತಂಡದವರು ಮುಂಬೈ ಬಂಟ ಸಂಘ ಸೇರಿಸ್ಕೊಂಡ್ರು. ಯಾವುದೇ ಒಂದು ಸ ಎಜುಕೇಷನ್ ಅಥವಾ ಬೇರೆ ಯಾವುದೇ ಪ್ರೋಗ್ರಾಮ್ ಆದರೂ ಕೂಡ ನನ್ನ ಕರಿತಾ ಇದ್ದರು. ಅದೇ ರೀತಿಯಲ್ಲಿ ಕೂಡ ನಮ್ಮ ಈ ಫೆಡರೇಷನ್ ವರ್ಲ್ಡ್ ಬಂಟ್ಸ್ ಇದರ ಇದಕ್ಕೂ ಕೂಡ ನನ್ನನ್ನು ನಿರ್ದೇಶಕರು ಮಾರ್ಗದರ್ಶಕ ಗೊತ್ತಿಲ್ಲ, ಯಾವುದೋ ಒಂದು ಪೋಸ್ಟ್ ಕೊಟ್ಟಿದ್ದಾರೆ, ಯಾವುದೋ ಅದಕ್ಕೆ ಇದೆ. ಆದಷ್ಟು ಸಹಾಯ ಮಾಡಲಿಕ್ಕೆ, ಜನರಿಗೆ ಸಹಾಯ ಮಾಡುವಂಥ ಒಂದು ಈ ಒಂದು ಹರೀಶಣ್ಣ ನೇತೃತ್ವದ ಒಂದು ಈ ನಮ್ಮ ವರ್ಲ್ಡ್ ಬಂಟ್ಸ್ ಫೆಡರೇಷನ್ ಏನಿದೆ, ಇವಾಗಲೇ ನಿಮ್ಗೆ ಗೊತ್ತಿದೆ, ಒಂದು ವಿಶೇಷ ಅಂತ ಹೇಳಿದರೆ ಎಲ್ಲ ಇಡೀ ನಮ್ಮ ವಿಶ್ವದಲ್ಲಿ ಎಷ್ಟೇ ಬಂಟ್ ಸಂಘ ಇದ್ದರೂ ಕೂಡ ನಮ್ಮ ಒಂದು ಒಗ್ಗೂಟ್ಟು ಎಲ್ಲರನ್ನೂ ಒಗ್ಗೂಡಿಸಿ ಮಾಡುವಂಥ ಒಂದು ಸಂಘಕ್ಕೆ ಮೂಲ್ಕಿಯ ಹೆದ್ದಾರಿಯಲ್ಲಿ ಇವಾಗಲೇ ಒಂದು ಅದರ ಒಂದು ಕಟ್ಟಡ ನಮ್ಮ ಸರಸ್ವತಿ ಶೆಟ್ಟರ ಸಂಕೀರ್ಣದ ಸಂಕೀರ್ಣದಲ್ಲಿ ಅವರ ಹೆಸರಲ್ಲಿ ಸಂಕೀರ್ಣದಲ್ಲಿ ಒಂದು ಒಳ್ಳೆಯ ಒಂದು ಜಾಗದಲ್ಲಿ ಒಂದು ಈಗ ಒಂದು ಕಟ್ಟಡವನ್ನು ಮಾಡ್ತಾ ಇದ್ದಾರೆ. ಖಂಡಿತ ಕೂಡ ನಾವು ಎಲ್ಲ ಬಂಟ್ ಸಂಘದವರು, ಅದು ಮುಂಬೈ ಇರ್ಬೋದು ಅಥವಾ ನಮ್ಮ ududpi ಇರ್ಬೋದು, ಸಾಗರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಇನ್ನೊಂದು bengaluru ಇರ್ಬೋದು ಅಥವಾ ಮೈಸೂರು ಇರ್ಬೋದು, ಎಲ್ಲ ಸಂಘದವರು ಈ ಒಂದು ವರ್ಲ್ಡ್ ಬಂಟ್ ಸಂಘ ಸಹ ವರ್ಲ್ಡ್ ಮಾಡುವಂಥ ಒಂದು ಕಟ್ಟಡಕ್ಕೆ ಎಲ್ಲ ಕಡೆಯಲ್ಲೂ ಹಾಲ್ ಆಗ್ತಾ ಇದೆ. ಆದರೆ ಈ ಒಂದು ಸಂಘದ ಈ ಸಂಘ ಮಾಡ್ತಿರುವಂಥ ಈ ಹಾಲಿಗೆ ನಮ್ಮೆಲ್ಲರ ಹಣಕಾಸು ಒಂದರಂತಲ್ಲ, ನೈತಿಕವಾಗಿ ಕೂಡ, ಪರೋಕ್ಷವಾಗಿ ಕೂಡ, ಪ್ರತ್ಯಕ್ಷವಾಗಿ ಕೂಡ, ಆರ್ಥಿಕ ಎಲ್ಲರೂ ಸಹಾಯ ಮಾಡಬೇಕಂತ ನಾನು ನನ್ನ ಯು ಎ ಇ ಬಂಟ್ ಸಂಘದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಈ ವರ್ಲ್ಡ್ ಬಂಟ್ಸ್ ಫೆಡರೇಷನ್ನ ಈ ಒಂದು ಹೊಸ ಆಗುವಂಥದಕ್ಕೆ ನಮ್ಮೆಲ್ಲರ ನನ್ನ ಸಹಾಯವು ಆಲ್ರೆಡಿ ಇದೆ, ಇನ್ನೂ ಕೂಡ ಮುಂದೆ ಇದೆ, ಇವರೊಟ್ಟಿಗೆ ನಾನು ಇರ್ತೇನೆ ಅಂತ ಹೇಳಿ ಇವತ್ತು ಪ್ರಿಯಾ ಹರೀಶ್ ಅವರು ನನ್ನ ಬಗ್ಗೆ ತುಂಬ ಹೇಳಿದರು. ಹಾಗೇನಿಲ್ಲ, ನಾನು ಎಲ್ಲಿಯೂ ಕೂಡ ಉದಯಣ್ಣ ಬರ್ತಾ ಇದ್ದಾರೆ, ನಾನು ಎಲ್ಲಿಯೂ ಕೂಡ ನಾನು ಯಾವುದನ್ನು ಕೂಡ ಹೇಳಿಕೊಳ್ಳೋ ವ್ಯಕ್ತಿ ಅಲ್ಲ. ಆದರೆ ನಾವು ಕಷ್ಟದಲ್ಲಿ ಮೇಲೆ ಬಂದು ಯಾವುದೋ ದೇಶಕ್ಕೆ ಹೋಗಿ ಕನ್ನಡದವರಿಗೆ ಅಥವಾ ನಮ್ಮ ನಮ್ಮವರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ನನ್ನೊಟ್ಟಿಗೆ ಅನೇಕರು ಕೂಡ ನನ್ನೊಟ್ಟಿಗೆ ನನ್ನ ಈ ಈ ದಾರಿ ಇದೆ, ಈ ದಾರಿಗೆ ಬಂದು ನಾನು ಮುಟ್ಟುವ ಮಟ್ಟಿಗೆ ನನ್ನೊಟ್ಟಿಗೆ ಅನೇಕ ನನಗೆ ಹಿಂದಿನಿಂದ ಕೂಡ ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತು ಯು ಎ ಯಲ್ಲಿ ಯಾವುದೇ ಉಪಕ್ರಮ ಆದರೂ ಕೂಡ ನನ್ನನ್ನು ಗುರುತಿಸಿ ಕರೀತೆ ಅಂತ ಹೇಳಿದರೆ ಅದು ನಾವು ಕೊಟ್ಟ ಹಣ ಅಥವಾ ನಮ್ಮ ಕೊಟ್ಟ ಹೆಸರು ಹೆಸರು ಅಲ್ಲ. ನಾವು ಎಷ್ಟೇ ಮೇಲಕ್ಕೆ ಹೋದರೂ ಕೂಡ ನಮ್ಮ ಹಿಂದಿನ ಮರಿಬಾರ್ದು ಅಂತ ಹೇಳ್ತಾರೆ. ಅಗ್ಗಿ ತಗ್ಗಿ ನಾವು ನಡಿಬೇಕು. ಇಂಗ್ಲೀಷ್ ಅದು down to earth, whoever down to earth he will become always front. ನಾವು ನಮ್ಮ ಹಿಂದಿನ ಮರೆಯದೆ, ನಮ್ಮೊಟ್ಟಿಗಿದ್ದವರನ್ನು ಮರೆಯದೆ, ನಮ್ಮ ಊರಿನವರನ್ನು, ನಮ್ಮ ಮನೆಯವರನ್ನು, ನಮಗೆ ಯಾರು ನಮಗೆ ಕಷ್ಟ ಕಾಲದಲ್ಲಿ ನಮಗೆ ಸಹಾಯ ಮಾಡಿದ್ದಾರೆ, ಹಾಗೆ ಇನ್ನು ಮುಂದೆ ಬರುವ ನಮ್ಮ ಮುಂದಿನ ಪೀಳಿಗೆಯಲ್ಲಿಯೂ ಕೂಡ ಕೂಡ ನಾವು ಆ ಮಕ್ಕಳ ಮಕ್ಕಳಿಗೆ ಅಥವಾ ನಮ್ಮ ಬಂಟರ ಸಮುದಾಯಕ್ಕೆ ನಮ್ಮ ಒಂದು ಏನಾದರೂ ಕೂಡ ಕೊಡುಗೆಯನ್ನು ಕೊಡುವಂಥ ಮನಸ್ಸಲ್ಲಿ ಮಾಡಿಕೊಂಡು ಹೋದರೆ ಮಾತ್ರ ಖಂಡಿತವಾಗಿಯೂ ನಾವು ನಮ್ಮ ಮುನ್ನಡೆಯುವ ದಾರಿಯಲ್ಲಿ ಕೂಡ ನಾವು ಒಂದು ಖಂಡಿತವಾಗಿಯೂ ಕೂಡ ನಾವು ಮುಂದುವರಿತೇವೆ ಅಂತ ಹೇಳ್ತಾ, ಈ ಇವತ್ತಿನ ದಿನ ನನಗೆ ನೀವು ಕೊಟ್ಟಂಥ ಗೌರವ, ಈ ನಮ್ಮ ಸಮುದಾಯ, ನಮ್ಮ ಈ ಬಂಟರ ಸಮುದಾಯಕ್ಕೆ ಎಲ್ಲಿ ನಾನು ಎಲ್ಲಿದ್ದರೂ ಕೂಡ ದೇವರು ನನಗೆ ಎಲ್ಲಿ ತನಕ ನನಗೆ ಕೃಪೆಯನ್ನು ಕೊಡ್ತಾನೋ ಅಲ್ಲಿ ತನಕ ನಾನು ಈ ನಮ್ಮ ಸಮುದಾಯದವರೊಟ್ಟಿಗೆ ಹಮೇಶ ಯಾವತ್ತೂ ಕೂಡ ಇರ್ತೇನೆ ಅಂತ ಹೇಳ್ತಾ ನನ್ನ ಸನ್ನಿ ಗೌರವ ಸಲ್ಲಿಸಿದ ಎಲ್ಲರಿಗೂ ಕೂಡ ನನ್ನೆರಡು ಮಾತು ಮುಗಿಸ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.